ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ್ನ ಮಧ್ಯಾಹ್ನದಿಂದ ಚಾಲು ಮಾಡತ್ತೇನು. ಎಲ್ಲರೂ ಮಧ್ಯಾಹ್ನಕ್ಕೆ ಊಟ ಆದ ನಂತರ, ಮೊನ್ನೆ ಬರೋತ್ನ್ಯಾಗನ ಊರಿಂದನ ಬೆಳಗಾವದಿಂದ ಡ್ರೈ ಗುಲಾಬ್ ಜಾಮೂನ್ ತಂದಿದ್ದು. ಹಾಗಾಗಿ ಊಟ ಆದ ನಂತರ ಎಲ್ಲರೂ ಒಂದೊಂದು ತಿನ್ನತ್ತಿದ್ದು. ಮತ್ತಿಲ್ಲಿ ಊರಿಗೆ ರಿಯಾ ಮತ್ತು ರಿಷಿ ಬಂದಿರಲಿಲ್ಲ. ಹಾಗಾಗಿ ಸಾನ್ವಿಗೆ ಸ್ವಲ್ಪ ಬೋರ್ ಆಗತ್ತಿತ್ತು. ಮತ್ತು ವೈಷ್ಣವಿನೂ ಮಧ್ಯಾಹ್ನಕ್ಕೆ ಮಲ್ಕೊಂಡೇಳು, ಆಕಿ ಜೊತೆ ಆಡಕ್ಕೆ ಯಾರು ಇರಲಿಲ್ಲ. ಹಾಗಾಗಿ ಸಾನು ಅವ್ರ ಆಯಿಗಳ್ನೆಲ್ಲ ಕರ್ಕೊಂಡು ಕಳ್ಳ ಪೊಲೀಸ್ ಆಟ ಆಡೋನು ಬರ್ರಿ ಅಂತ ಹೇಳಿ ಅವ್ರ ಜೊತೆ ಕಳ್ಳ ಪೊಲೀಸ್ ಆಟ ಆಡತ್ತಾಳು. ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ.
ಸಾನ್ವಿ ಸಾನ್ವಿ ಮುಂದ್ ಸರ್ಕೊಂಡ ನೀನ.
ಯಾರು ಗೆಲ್ತಾರೋ ಸೋಲ್ತಾರೋ. ಸಾನು ಅವ್ರ ಆಯಿಗಳ ಜೊತೆ ಇದನ್ನು ಫಸ್ಟ್ ಟೈಮ್ ಆಡತ್ತಾಳು.
ಇದ ಅಲ್ರಿ, ಪೊಲೀಸ್ ಇದ್ದಾರ ಅಟ್ಟ ಮಾತಾಡ್ರಿ.
ಫಸ್ಟ್ ಟೈಮ್ ಆಡತ್ತಾರು. ಮೂರು ನಾಲ್ಕು ಜನ ಫುಲ್
ಹಾ, ಇನ್ ಬಾಕಿದವ್ರ ಗಪ್ಪ ಕುಂಡ್ರಿ. ಆಕಿ ಕಳ್ಳ ಹುಡುಕ್ತಾಳ.
ಟೈಮ್ ಹೋಗಿದ್ದನ ಗೊತ್ತಾಗ್ಲಿಲ್ಲ. ಸೊ ಪ್ಲೀಸ್ ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ.
ಆಕಿ ಕಳ್ಳ ಯಾರ ಕಡೆ ಇದಾರಲ್ಲ, ಆಕಿ ಕರೆಕ್ಟ್ ಹೇಳಿದಾಗ ಹ್ಞೂ ಅನ್ನೋದ್ರಿ. ಅಟತನ ಗಪ್ಪ ಕುಂಡ್ರಿ, ಇಲ್ಲಾರ ನಾ ಇಲ್ಲ ಅಂತ ಅಂದ್ಬಿಡೋದ್ರಿ.
ನನಗೆ ನಿಮ್ಮ ಮೇಲೆ ಅಲ್ಲಿ ನಿಮ್ಮ ಇಬ್ರು ಮೇಲೆ ಶಕ್ತಿ.
ಯಾವ ಇಬ್ಬರ ಮೇಲೆ ಐತಿ?
ಹೇಳಿನಿ ಯಾರು ಕಳ್ರ. ಏನಿದು ರಾಣಿ? ಯಾರು ಕಳಿದಾರಿ? ನನಗೆ ಅನ್ಸೋ ಮಟ್ಟಿಗೆ ನಿಮ್ಮ ಆಯಿ ಕಳ್ಳಿದಾರ. ನಿಮ್ಮ ಆಯಿ ಕಡೆನೇ ಐತಿ ನೋಡ, ಹೇಳ್ತಾನೆ.
ನೋಡಿ, ಇವರೇ ಇದಾರೆ ಅಂತೇನ.
ಏನೈತ್ರಿ?
0 0.
ಕಳ್ಳ.
ಸಾನ್ವಿಗ 0.
ಸಾನ್ವಿಗ್ 0 ಅಲ್ಲ, ಸಾನ್ವಿಗ್ 500 ಹಾಕೊಳ್ಳೋದು, ನಿನಗೆ 500.
ಸಾನ್ವಿಗ 500.
ನಿಮ್ಮ
ಮತ್ತ ಐದು ಯಾರ್ದು?
ಎಟ್ಟ 900 ಹಾಕೋದು.
ನಿಂದ 900 ಏನ?
ಇವ್ರಿಗೆ ಕಾಶೋ ಮಾಮಿಗೆ 600, ಅವ್ರಿಗೆ 0 0 ಹಾಕ.
600, 600. ಇದೇನ್ ಬರ್ರಿ? ಹಾ, ಈ ಆಟ ಈಗ ಸೆಕೆಂಡ್ ಹಾರ್ಸುವ ನೀನು. ಹಾರ್ಸು.
ಹಾಂ ಹಾಂ, ಎಲ್ಲಾರು ಒಮ್ಮೆ ಹಾರ್ಸೋದು. ಏನ?
ಪೊಲೀಸರು ಇದ್ದಾರ ಅಟ್ಟ ಮಾತಾಡ್ರಿ.
ಪೊಲೀಸ್ ಯಾರು?
ಪೊಲೀಸ್.
ಪೊಲೀಸ್ ನೀವೇನೇನು ಮಾತಾಡ್ರಿ.
ಏನ ಕಳ್ಳ ಯಾರ್ದು ಇರ್ತಾಗ?
ಹಾ, ಮೂರ್ ಮಂದಿ ಬರ್ತಾರ ಒಬ್ರು ಇಲ್ಲಿ.
ನಿಮ್ಮ ಮಾಮಿ ಗಪ್ಪ ಕೂತ. ನಿಮ್ಮ ಆಯಿ ಮಾತಾಡವಾರ.
ಮಾಮಿ ಮಾಮಿ ಪೊಲೀಸ್ ಕಳ್ಳುವ ಸಿಕ್ಕರ್.
ಪೊಲೀಸ್ ಪೊಲೀಸ್ 500.
ಮಾಮಿಗೆ 0 ಗೊತ್ತ.
0.
ಇನ್ ಯಾರ ಏನ?
ಈಗ ಈ ಐ.
ನೀ ಆಡ್ಸುವ ಈಗ.
ಇಲ್ಲ.
ಹಿಂಗ್ ಮಡಿಸ್ರಿ, ಎಲ್ಲ ಗೊತ್ತಾಗ್ಬಾರ್ದವ.
ಯವ್ವ, ನನಗೆ.
ಹೇಳ, ನೀ ಕಳ್ಳ ಹಿಡಿವ. ಹೇಳ.
ನಿಮ್ಮಿಬ್ರು ಮೇಲೆ ಸೆಕೆಂಡ್ ನನಗೆ.
ನಾ ಇಲ್ಲ ಕಳ್ಳ.
ಈಗ ಹಂಗೆ ಹೇಳೋದಿಲ್ಲ.
ಹೇಳೋದಿಲ್ವ?
ಹ್ಮ್.
ಆಕೆ ಹಿಡಿಬೇಕಲ್ಲ.
ಹಿಡಿ.
ನೀ ಪೊಲೀಸ್ ಅದಿ, ನೀನ ನೀನ ಹಿಡಿಯೋದ? ಹೇಳ ನೀನ. ಹಿಡಿ.
ನೀನು.
Correct, correct.
ನನಗ ನಾ ಪೊಲೀಸ್ಲ 500 ಹಾಕ್ಬೇಕು.
ಏ ಹಾ, 500 ನಿನಗೆ.
ಮತ್ತೆ ಇದು ಯಾರು? ಜೀರೋ.
ನಿಮ್ಮ ಆಯಿಗೆ ಜೀರೋ.
ಜೀರೋ.
ಮತ್ತಿದು ಕಿಂಗ್.
ಯಾರಿಗೆ ಬಂದಾರ?
ಐಗೆ ಹಾಕಿ.
ಏನು ಎಷ್ಟು ಬಿದ್ದ?
900.
900.
ಇವರಿಗೆ 600.
600. ನನಗೆ ಒಂದು ಜೀರೋ ಐತಿಲ್ಲ.
ಇದು ಲಾಸ್ಟ್ ಫೈನಲ್ ಗೇಮ್ ಬಂದಿದೆ. ಹಾ, ಹಾರಿಸ್ರಿ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ? ಪೊಲೀಸ್ ಇದ್ದಾರಟ್ಟ ಗಪ್ಪ ಮಾತಾಡ್ರಿ, ಬಾಕಿದಾರೆಲ್ಲ ಗಪ್ಪ ಕುಂಡ್ರಿ. ನೀ ತೋರ್ಸಬೇಡ ಸಾನು.
ನಾ ತೋರ್ಸಲ್ಲಮ್ಮ.
ಎಲ್ಲಾರು ಗಪ್ಪ ಕುಂತಾರ. ಪೊಲೀಸ್ ಯಾರ್ರಿ?
ಪೊಲೀಸ್.
ಮತ್ ಪೊಲೀಸ್ ಅವ್ರ ರೀ. ಹಾ, ಹೇಳ್ರಿ ಪೊಲೀಸ್ ನೀವು ರೀ. ಮಾಮಿ ಕಳ್ಳತ್ತಾರ, ಕರೆಕ್ಟ್ ರೀ? ಹಾ, ಬರೀರಿ.
ಈಗ ನನಗೆಟ ನಂದೆಟ್ಟು ಕಿಂಗ ನನಗ 900, ನಿನಗ ನಿನಗೆಟ?
ನನಗ 600.
500.
600 ನಮ್ಮ.
ಮಾಮಿಗೆ, ಆಯಿಗೆ 500.
ಇವ್ರಿಗೆ ಜೀರೋ, ಕಾಶ ಮಾಮಿಗೆ ಜೀರೋ. ಏ, ಕಾಶ ಮಾಮಿಗೆ ಹಾ ಜೀರೋ, ಕರೆಕ್ಟ್. ಇನ್ನು ಕುಡಿಸ್ರಿ, ಇನ್ನು ಕುಡಿಸ್ರಿ.
ನಿನ್ನ ಕುಡ್ಸ.
ಅವಾಗವಾಗ ನಾವು ಮಕ್ಕಳ ಜೊತೆ ಈ ಥರದ್ದೆಲ್ಲ ಗೇಮ್ಸ್ಗಳನ್ನು ಆಡ್ಕೊತ ಇರಬೇಕು. ಆವಾಗ ಹುಡುಗರಿಗೂ ಖುಷಿ ಅನ್ನಿಸ್ತೈತಿ ಮತ್ತು ನಮಗೂ ಎಲ್ಲರಿಗೂ ದೊಡ್ಡವರಿಗೂ ಒಂದು ಚಿಕ್ಕ ರಿಲೀಫ್ ಸಿಗ್ತೈತಿ. ಮೈಂಡ ಫ್ರೆಶ್ ಅನ್ನಿಸ್ತೈತಿ. ಏನೋ ಹೊಸದಾಗಿ ನಾವು ನಮ್ಮೆಲ್ಲಾರ್ದು ಚೈಲ್ಡ್ಹುಡ್ ಡೇಸ್ಗೆ ಹೋದಂಗೆ ಅನ್ನಿಸ್ತೈತಿ. ಸೊ ಅವಾಗವಾಗ ಹುಡುಗರ ಜೊತೆ ಈ ಥರ ಗೇಮ್ಗಳನ್ನ ಆಡ್ಕೊತ ಇರಬೇಕು. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. Bye friends.
Second ಯಾರು ಬಂದಾರ ಅವರು?
ಸರ್ಪ್ರೈಸಿಂಗ್ ಇದೆ. ಸೆಕೆಂಡ್ ಬಂದವರು, ಫಸ್ಟ್ ಬಂದವ್ರು, ಫಸ್ಟ್ ಲಾಸ್ಟ್ ಬಂದವ್ರು ಹೇಳ್ತೇನೆ ನೋಡಿ. 4 ನಂಬರ್ ಬಂದವರ ಕಾಶವ ಮಾಮಿ, ಬೆಳಗಾವಿ. ಥರ್ಡ್ ಬಂದವರ ಸ್ವಾಮಿಗಳ ಆಯಿ, ಸಂಗೀಶ. ಸೆಕೆಂಡ್ ಯಾರು ಬಂದಾರಂದ್ರ
ಅಂಪಿಗಳಾಯಿ.
ಫಸ್ಟ್ ಯಾರು ಬಂದಾರು? ನನ್ನ ನಗರದೇ ಸಾನ್ವಿ.